ನಮಸ್ಕಾರ. ಯಾವುದೇ ಒಂದು ವಸ್ತು ಅದರ ಮೂಲ ಗುಣವನ್ನೇ ಬದಲಾಯಿಸಿಕೊಂಡು ಹೊಸದಾಗಿ ಹೇಗೆ ಬದಲಾಗತ್ತೆ ಅಂತ ಎಂದಾದ್ರೂ ಯೋಚಿಸಿದ್ದೀರಾ? ಬನ್ನಿ, ಇಂದು ನಾವು ರಸಾಯನಶಾಸ್ತ್ರದ ಎರಡು ಅತ್ಯಂತ ಪ್ರಮುಖ ಕ್ರಿಯೆಗಳ ಬಗ್ಗೆ ತಿಳಿಯೋಣ. ಒಂದು ವಸ್ತುಗಳನ್ನು ನಿರ್ಮಿಸಿದ್ರೆ, ಇನ್ನೊಂದು ಅವುಗಳನ್ನು ವಿಭಜಿಸುತ್ತದೆ.
ಹಾಗಾದ್ರೆ ರಾಸಾಯನಿಕ ಜಗತ್ತಿನಲ್ಲಿ ಈ ನಿರ್ಮಾಣ ಮತ್ತು ನಾಶ ನಡೆಯೋದು ಹೇಗೆ? ಪರಮಾಣುಗಳು ತಮ್ಮ ಹಳೆ ಬಂಧಗಳನ್ನ ಮುರಿದು ಹೊಸದಾಗಿ ಜೋಡಣೆಗೊಂಡು ಸಂಕೀರ್ಣ ವಸ್ತುಗಳನ್ನ ಹೇಗೆ ರೂಪಿಸ್ತವೆ ಅಥವಾ ಸರಳ ಭಾಗಗಳಾಗಿ ಹೇಗೆ ವಿಭಜನೆಯಾಗ್ತವೆ? ಇದರ ಹಿಂದಿನ ವಿಜ್ಞಾನವನ್ನ ನೋಡೋಣ. ಸರಿ, ಮೊದಲು ಅಣುಗಳನ್ನು ಒಟ್ಟಿಗೆ ಸೇರಿಸಿ ಹೊಸದನ್ನು ನಿರ್ಮಿಸುವ ಪ್ರಕ್ರಿಯೆಯನ್ನು ನೋಡೋಣ. ರಸಾಯನಶಾಸ್ತ್ರದಲ್ಲಿ ಇದನ್ನ ಸಂಯೋಗ ಕ್ರಿಯೆ ಅಂತ ಕರೀತಾರೆ.
ಇದನ್ನ ನಾವು ಅಡಿಗೆ ಮಾಡೋದಕ್ಕೆ ಹೋಲಿಸ್ಬೋದು. ಅಡಿಗೆಯಲ್ಲಿ ಹೇಗೆ ನಾವು ಬೇರೆ ಬೇರೆ ಪದಾರ್ಥಗಳನ್ನು, ಅಂದ್ರೆ ಪ್ರತಿಕ್ರಿಯಾಕಾರಿಗಳನ್ನು ತೆಗೆದುಕೊಂಡು ಎಲ್ಲವನ್ನೂ ಸೇರಿಸಿ ಒಂದೇ ಒಂದು ಅಂತಿಮ ಉತ್ಪನ್ನ, ಅಂದ್ರೆ ಒಂದು ಪಲ್ಯವನ್ನಾಗ್ಲಿ ಅಥವಾ ಒಂದು ಸಿಹಿಯನ್ನಾಗ್ಲಿ ಮಾಡ್ತೀವೋ, ಸಂಯೋಗ ಕ್ರಿಯೆಯು ಬಹುತೇಕ ಇದೇ ರೀತಿ ಕೆಲಸ ಮಾಡುತ್ತೆ.
ಒಂದು ಕ್ಲಾಸಿಕ್ ಪ್ರಯೋಗವನ್ನ ಕಲ್ಪಿಸ್ಕೊಳ್ಳಿ. ಒಂದು ಬೀಕರ್ನಲ್ಲಿ ಸ್ವಲ್ಪ ಸುಟ್ಟ ಸುಣ್ಣದ ಪುಡಿ ಹಾಕಿ ಅದಕ್ಕೆ ನಿಧಾನವಾಗಿ ನೀರು ಸೇರಿಸಿದಾಗ ಏನಾಗುತ್ತೆ? ಅಲ್ಲಿ ಹೊಸ ವಸ್ತು ರೂಪುಗೊಳ್ಳುವುದು ಅಷ್ಟೇ ಅಲ್ಲ, ನೀವು ಆ ಬೀಕರನ್ನು ಮುಟ್ಟಿ ನೋಡಿದ್ರೆ ಅದು ಗಮನಾರ್ಹವಾಗಿ ಬಿಸಿಯಾಗಿರುತ್ತೆ. ಅಲ್ಲಿ ಏನೋ ಒಂದು ಶಕ್ತಿಯುತ ಬದಲಾವಣೆ ಆಗ್ತಿದೆ ಅಂತ ತಕ್ಷಣ ಗೊತ್ತಾಡುತ್ತೆ.
ಇಲ್ಲಿ ನೋಡಿ, ಈ ಸಮೀಕರಣ ಏನ್ ಹೇಳುತ್ತೆ ಅಂದ್ರೆ, ಕ್ಯಾಲ್ಸಿಯಂ ಆಕ್ಸೈಡ್ ಮತ್ತು ನೀರು ಇವೆರಡೂ ಸೇರಿ ಕೇವಲ ಒಂದೇ ಒಂದು ಉತ್ಪನ್ನ, ಅಂದ್ರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅನ್ನು ರೂಪಿಸುತ್ತವೆ. ಅಷ್ಟೇ ಅಲ್ಲ, ಈ ಪ್ರಕ್ರಿಯೆಯಲ್ಲಿ ಉಷ್ಣದ ರೂಪದಲ್ಲಿ ಸಾಕಷ್ಟು ಶಕ್ತಿ ಬಿಡುಗಡೆಯಾಗುತ್ತೆ. ಅದಕ್ಕೆ ಆ ಬೀಕರ್ ಬಿಸಿಯಾಗಿದ್ದು. ಹೀಗೆ ಶಕ್ತಿ ಬಿಡುಗಡೆಯಾಗುವ ಕ್ರಿಯೆಗಳನ್ನ ನಾವು ಬಹಿರುಷ್ಣಕ ಅಥವಾ ಎಕ್ಸೋಥರ್ಮಿಕ್ ರಿಯಾಕ್ಷನ್ ಅಂತ ಕರಿತೀವಿ. ಯಾಕಂದ್ರೆ ಹೊಸದಾಗಿ ರೂಪುಗೊಂಡ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ನಲ್ಲಿನ ರಾಸಾಯನಿಕ ಬಂಧಗಳು ಹೆಚ್ಚು ಸ್ಥಿರವಾಗಿರುತ್ತವೆ. ಈ ಸ್ಥಿರ ಬಂಧಗಳು ರೂಪುಗೊಂಡಾಗ ಉಳಿದ ಹೆಚ್ಚುವರಿ ಶಕ್ತಿ ಉಷ್ಣದ ರೂಪದಲ್ಲಿ ಹೊರಬರುತ್ತೆ. ಈ ಸಂಯೋಗ ಕ್ರಿಯೆ ನಮ್ಮ ಸುತ್ತಮುತ್ತ ನಿರಂತರವಾಗಿ ನಡೀತಾನೇ ಇರುತ್ತೆ. ಉದಾಹರಣೆಗೆ, ನಾವು ಉಸಿರಾಡೋದು ಕೂಡ ಒಂದು ಸಂಯೋಗ ಕ್ರಿಯೆನೇ. ನಮ್ಮ ದೇಹದ ಜೀವಕೋಶಗಳು ಗ್ಲೂಕೋಸ್ ಮತ್ತು ಆಮ್ಲಜನಕವನ್ನು ಸಂಯೋಜಿಸಿ ನಮಗೆ ಬೇಕಾದ ಶಕ್ತಿಯನ್ನ ಉತ್ಪಾದಿಸ್ತವೆ. ಹಾಗೆಯೇ ಸುಣ್ಣ ಬಳಿದ ಗೋಡೆಗಳು ಗಾಳಿಯಲ್ಲಿನ ಕಾರ್ಬನ್ ಡೈಆಕ್ಸೈಡ್ನೊಂದಿಗೆ ಸಂಯೋಗ ಹೊಂದಿ ಹೊಳಪಾದ ಕ್ಯಾಲ್ಸಿಯಂ ಕಾರ್ಬೊನೇಟ್ನ ಪದರವನ್ನು ರೂಪಿಸ್ತವೆ. ಅದಕ್ಕೆ ನೋಡಿ, ಸುಣ್ಣ ಹೊಡೆದ ಒಂದೆರಡು ದಿನದ ನಂತರ ಗೋಡೆ ಹೆಚ್ಚು ಬಿಳಿಯಾಗಿ ಹೊಳೆಯುತ್ತೆ.
ಸರಿ, ನಿರ್ಮಾಣದ ಬಗ್ಗೆ ನೋಡಿದ್ವಿ. ಈಗ ಅದರ ಉಲ್ಟಾ, ಅಂದ್ರೆ ವಿಭಜನೆ ಬಗ್ಗೆ ನೋಡೋಣ. ಇದು ಸಂಯೋಗ ಕ್ರಿಯೆಗೆ ಸಂಪೂರ್ಣ ವಿರುದ್ಧವಾದ ಪ್ರಕ್ರಿಯೆ.
ಇದು ಸಂಯೋಗ ಕ್ರಿಯೆಯ ಕನ್ನಡಿ ಪ್ರತಿಬಿಂಬ ಇದ್ದ ಹಾಗೆ. ಒಂದು ದೊಡ್ಡ ವಸ್ತುವನ್ನು ತೆಗೆದುಕೊಂಡು ಅದನ್ನ ಸಣ್ಣ ಸಣ್ಣ ತುಂಡುಗಳಾಗಿ ಒಡೆಯೋ ಥರ. ಇಲ್ಲಿ ಒಂದೇ ಒಂದು ಸಂಕೀರ್ಣ ಸಂಯುಕ್ತ ಹೊರಗಿನಿಂದ ಶಕ್ತಿಯನ್ನು ಪಡೆದು ವಿಭಜನೆಗೊಂಡು ಹಲವು ಸರಳ ವಸ್ತುಗಳನ್ನು ಕೊಡುತ್ತೆ.
ಆದ್ರೆ ಒಂದ್ ವಿಷ್ಯ, ಒಂದ್ ಗಟ್ಟಿಯಾದ ವಸ್ತುವನ್ನ ಒಡೆಯೋದು ಅಷ್ಟು ಸುಲಭನಾ? ಅಲ್ಲ ಅಲ್ವಾ? ಹಾಗೇನೆ ಒಂದು ಸ್ಥಿರವಾದ ವಸ್ತುವಿನಲ್ಲಿರುವ ರಾಸಾಯನಿಕ ಬಂಧಗಳನ್ನ ಮುರಿಯೋಕೂ ಶಕ್ತಿ ಬೇಕೇ ಬೇಕು. ಈ ಕ್ರಿಯೆಗಳು ಯಾವ ರೀತಿಯ ಶಕ್ತಿಯನ್ನು ಹೀರಿಕೊಳ್ತವೆ ಅನ್ನೋದ್ರ ಮೇಲೆ ಅವುಗಳನ್ನು ವರ್ಗೀಕರಿಸಲಾಗುತ್ತೆ.
ಇದೇ ನೋಡಿ ಸಂಯೋಗಕ್ಕೂ ವಿಭಜನೆಗೂ ಇರೋ ಪ್ರಮುಖ ವ್ಯತ್ಯಾಸ. ಸಂಯೋಗ ಕ್ರಿಯೆಗಳು ಸಾಮಾನ್ಯವಾಗಿ ಶಕ್ತಿಯನ್ನ ಹೊರಹಾಕಿದ್ರೆ, ವಿಭಜನ ಕ್ರಿಯೆಗಳು ಯಾವಾಗ್ಲೂ ಶಕ್ತಿಯನ್ನ ಬಯಸುತ್ತವೆ. ಹೀಗೆ ಶಕ್ತಿಯನ್ನ ಹೀರಿಕೊಳ್ಳುವ ಕ್ರಿಯೆಗಳನ್ನ ನಾವು ಅಂತರುಷ್ಣಕ ಅಥವಾ ಎಂಡೋಥರ್ಮಿಕ್ ಕ್ರಿಯೆಗಳು ಅಂತ ಕರಿತೀವಿ. ಸರಿ, ಹಾಗಾದ್ರೆ ಮೊದಲು ಯಾವುದನ್ನಾದರೂ ವಿಭಜಿಸಲು ಉಷ್ಣ ಶಕ್ತಿಯನ್ನ ಬಳಸಿದಾಗ ಏನಾಗತ್ತೆ ಅಂತ ನೋಡೋಣ.
ಈ ಪ್ರಯೋಗವನ್ನ ಕಣ್ಣು ಮುಂದೆ ಕಲ್ಪಿಸ್ಕೊಳ್ಳಿ. ಹಸಿರು ಬಣ್ಣದ ಫೆರಸ್ ಸಲ್ಫೇಟ್ ಹರಳುಗಳನ್ನ ಕಾಯಿಸಿದಾಗ ಅವುಗಳ ಬಣ್ಣ ಬದಲಾಗುತ್ತೆ ಮತ್ತು ಗಂಧಕ ಉರಿಯುವ ಒಂದು ವಿಶಿಷ್ಟ ವಾಸನೆ ಬರುತ್ತೆ. ಈ ಬಣ್ಣ ಬದಲಾವಣೆ ಮತ್ತು ವಾಸನೆ ಮೂಲ ಸಂಯುಕ್ತವು ಉಷ್ಣದ ಶಕ್ತಿಯಿಂದ ವಿಭಜನೆಗೊಂಡಿದೆ ಅನ್ನೋದಕ್ಕೆ ಸ್ಪಷ್ಟವಾದ ಸೂಚನೆ.
ಮತ್ತು ಈ ಸಮೀಕರಣ ನೋಡಿ, ಇದು ಪರಿಕಲ್ಪನೆಯನ್ನ ಎಷ್ಟು ಅದ್ಭುತವಾಗಿ ವಿವರಿಸುತ್ತೆ. ಫೆರಸ್ ಸಲ್ಫೇಟ್ ಅನ್ನೋ ಒಂದೇಗೊಂದು ಘನ ಪ್ರತಿಕ್ರಿಯಾಕಾರಿಯು ವಿಭಜನೆಗೊಂಡು ಫೆರಿಕ್ ಆಕ್ಸೈಡ್ ಮತ್ತು ಗಂಧಕದ ವಾಸನೆಯುಳ್ಳ ಎರಡು ವಿಭಿನ್ನ ಅನಿಲಗಳು, ಹೀಗೆ ಒಟ್ಟು ಮೂರು ಉತ್ಪನ್ನಗಳನ್ನು ನೀಡುತ್ತೆ.
ಸರಿ, ಉಷ್ಣ ಶಕ್ತಿಯಾಯಿತು. ಈಗ ಮುಂದಿನದು ಅಣುಗಳನ್ನ ವಿಭಜಿಸಲು ವಿದ್ಯುತ್ ಶಕ್ತಿಯನ್ನ ಒಂದು ಸಾಧನವಾಗಿ ಹೇಗೆ ಬಳಸ್ಬೋದು ಅಂತ ನೋಡೋಣ. ನಾವು ನೀರಿನ ಮೂಲಕ ವಿದ್ಯುತ್ ಶಕ್ತಿಯನ್ನ ಹಾಯಿಸಿದಾಗ ಆ ವಿದ್ಯುತ್ ಒಂದು ಕತ್ರಿ ತರ ಕೆಲ್ಸ ಮಾಡಿ ನೀರಿನ ಅಣುವಿನಲ್ಲಿರೋ ಹೈಡ್ರೋಜನ್ ಮತ್ತು ಆಕ್ಸಿಜನ್ ನಡುವಿನ ಬಂಧಗಳನ್ನ ಕತ್ತರಿಸಿ ಅವುಗಳನ್ನ ಮೂಲ ಘಟಕಗಳಾದ ಅನಿಲಗಳಾಗಿ ವಿಭಜಿಸುತ್ತೆ. ಸಮೀಕರಣವು ಈ ವಿಭಜನೆಯನ್ನ ಖಚಿತಪಡಿಸುತ್ತೆ. ಆದ್ರೆ ಇಲ್ಲಿ ಅತಿ ಮುಖ್ಯವಾದ ಮತ್ತು ಇಂಟ್ರೆಸ್ಟಿಂಗ್ ಅಂಶ ಅಂದ್ರೆ ಸಂಗ್ರಹವಾದ ಹೈಡ್ರೋಜನ್ ಅನಿಲವು ಆಕ್ಸಿಜನ್ಗಿಂತ 2 ಪಟ್ಟು ಹೆಚ್ಚಿರುತ್ತೆ. ಯಾಕೆ? ಯಾಕಂದ್ರೆ ನೀರಿನ ಫಾರ್ಮ್ಯುಲಾ H2O ಅಲ್ವಾ? 2 ಹೈಡ್ರೋಜನ್, 1 ಆಕ್ಸಿಜನ್. ಇದು ಆ ಫಾರ್ಮ್ಯುಲಾಗೆ ಕಣ್ಗೆ ಕಾಣುವ ಸಾಕ್ಷಿ ಇದ್ದಾಗೆ.
ಅಂತಿಮವಾಗಿ ಸೂರ್ಯನ ಬೆಳಕಿನಂತಹ ಒಂದು ಸೌಮ್ಯ ಶಕ್ತಿಯನ್ನ ಬಳಸಿದಾಗ ಏನಾಗತ್ತೆ? ಉಷ್ಣ, ವಿದ್ಯುತ್ ಇವೆರಡೂ ಪ್ರಬಲ ಶಕ್ತಿಗಳು. ಆದ್ರೆ ಬರೀ ಬೆಳಕು ರಾಸಾಯನಿಕ ಬಂಧವನ್ನ ಮುರಿಯುವಷ್ಟು ಶಕ್ತಿಶಾಲಿಯಾ? ನೋಡೋಣ.
ಇಲ್ಲಿ ಹೊಳೆಯುವ ಬಿಳಿ ಬಣ್ಣದ ಬೆಳ್ಳಿಯ ಕ್ಲೋರೈಡ್ ಪುಡಿಯನ್ನ ಸೂರ್ಯನ ಬೆಳಕಿಗೆ ಇಟ್ಟಾಗ ಅದು ನಿಧಾನವಾಗಿ ಬೂದು ಬಣ್ಣಕ್ಕೆ ತಿರುಗುತ್ತೆ. ಇದು ಮ್ಯಾಜಿಕ್ ತರ ಕಾಣ್ಸಿದ್ರೂ ಇದ್ರ ಹಿಂದೆ ಇರೋದು ಶುದ್ಧ ರಸಾಯನಶಾಸ್ತ್ರ. ಸೂರ್ಯನ ಬೆಳಕಿನಲ್ಲಿರುವ ಶಕ್ತಿಯು ಬೆಳ್ಳಿ ಮತ್ತು ಕ್ಲೋರಿನ್ ನಡುವಿನ ರಾಸಾಯನಿಕ ಬಂಧಗಳನ್ನು ಮುರಿಯುವಷ್ಟು ಪ್ರಬಲವಾಗಿದೆ.
ಆ ವಸ್ತು ಬೂದು ಬಣ್ಣಕ್ಕೆ ತಿರುಗಲು ಕಾರಣ ಬೆಳಕು ಅದನ್ನ ಘನ ಬೆಳ್ಳಿ ಮತ್ತು ಕ್ಲೋರಿನ್ ಅನಿಲವಾಗಿ ವಿಭಜಿಸೋದು.
ಇದೇ ಒಂದು ಸರಳ ತತ್ವ ಹಳೆಯ ಕಾಲದ ಬ್ಲ್ಯಾಕ್ ಅಂಡ್ ವೈಟ್ ಫೋಟೋಗ್ರಫಿಯ ಮೂಲ ತಂತ್ರಜ್ಞಾನವಾಗಿತ್ತು. ಎಷ್ಟು ಅದ್ಭುತ ಅಲ್ವಾ? ಹಾಗಾದ್ರೆ ಇನ್ನು ನಾವು ನೋಡಿದ ಎರಡು ವಿರುದ್ಧ ಶಕ್ತಿಗಳನ್ನ ಒಮ್ಮೆ ಸಂಕ್ಷಿಪ್ತಗೊಳಿಸೋಣ. ಸಂಯೋಗಕ್ರಿಯೆ ಅಂದ್ರೆ ಸೇರ್ಸೋದು. ಇದು ಸರಳ ವಸ್ತುಗಳನ್ನ ಸೇರ್ಸಿ ಸಂಕೀರ್ಣ ವಸ್ತುವನ್ನು ನಿರ್ಮಿಸುತ್ತೆ ಮತ್ತು ಸಾಮಾನ್ಯವಾಗಿ ಶಕ್ತಿಯನ್ನ ಬಿಡುಗಡೆ ಮಾಡುತ್ತೆ. ವಿಭಜನ ಕ್ರಿಯೆ ಅಂದ್ರೆ ಒಡೆಯೋದು. ಇದು ಸಂಕೀರ್ಣ ವಸ್ತುವನ್ನು ವಿಭಜಿಸಲು ಯಾವಾಗ್ಲೂ ಹೊರಗಿನಿಂದ ಶಕ್ತಿಯನ್ನ ಬಳಸ್ಕೊಳ್ಳುತ್ತೆ.
ಈ ನಿರ್ಮಾಣ ಮತ್ತು ವಿಭಜನೆಯ ರಾಸಾಯನಿಕ ನೃತ್ಯ ಬರೀ ಪ್ರಯೋಗಾಲಯದಲ್ಲಿ ನಡೆಯುವುದಲ್ಲ, ನಮ್ಮ ದೇಹದೊಳಗೆ, ಈ ಬ್ರಹ್ಮಾಂಡದಲ್ಲಿ ಪ್ರತಿ ಕ್ಷಣವೂ ನಡೀತಾನೇ ಇರುತ್ತೆ. ಹಾಗಾದ್ರೆ ಜೀವದಂತಹ ಒಂದು ಅತ್ಯಂತ ಕ್ಲಿಷ್ಟಕರ ವ್ಯವಸ್ಥೆಯಲ್ಲಿ ಈ ಎರಡು ವಿರುದ್ಧ ಶಕ್ತಿಗಳು ಹೇಗೆ ಒಂದು ಅದ್ಭುತವಾದ ಸಮತೋಲನವನ್ನು ಕಾಪಾಡಿಕೊಳ್ತವೆ? ಇದೊಂದು ಯೋಚಿಸಬೇಕಾದ ವಿಷಯ.